ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಆರೋಗ್ಯ ಇಲಾಖೆಯ ಎನ್ಎಚ್ಎಂ ಗುತ್ತಿಗೆ ನೌಕರರು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದರು. ಈ ಪ್ರತಿಭಟನಾ ಸ್ಥಳಕ್ಕೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭೇಟಿ ನೀಡಿ ಪ್ರತಿಭಟನಾ ನಿರತರೊಂದಿಗೆ ಮಾತುಕತೆ ನಡೆಸಿದರು. ಈ ಮಾತುಕತೆ ಸಕ್ಸಸ್ ಆಗಿದ್ದು ತಮ್ಮ ಪ್ರತಿಭಟನೆಯನ್ನು ವಾಪಸ್ ಪಡೆದಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡಿರುವಂತಹ ಅವರು, ಸಮಾನ ವೇತನ ಹೆಚ್ಚಳಕ್ಕೆ ಒತ್ತಾಯಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದ ಎನ್ಎಚ್ಎಂ ಯೋಜನೆಯಡಿ ಕಾರ್ಯನಿರ್ವಹಿಸುತ್ತಿರುವ ಶುಶ್ರೂಷಕಿಯರು ಪ್ರತಿಭಟನೆ ಹಿಂಪಡೆದಿದ್ದಾರೆ ಎಂದು ತಿಳಿಸಿದರು. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಇಂದು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿಭಟನಾಕಾರರ ಮನವೊಲಿಸಿದರು. ನರ್ಸ್ ಬೇಡಿಕೆಗಳಿಗೆ ಸ್ಪಂದಿಸಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಎನ್ಎಚ್ಎಂ ಯೋಜನೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಪಾಲುದಾರಿಕೆಯಲ್ಲಿ ನಡೆಯುತ್ತಿದ್ದು, ವೇತನ ಹೆಚ್ಚಳ ವಿಚಾರವಾಗಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಅನುಮೋದನೆ ಪಡೆಯಬೇಕಾಗಿರುತ್ತದೆ. ಈ ನಿಟ್ಟಿನಲ್ಲಿ ಮಾರ್ಚ್ 10ರಂದು ಸಭೆ ನಡೆಸಿ ಸರ್ಕಾರ ತನ್ನ ನಿಲುವನ್ನು ತೆಗೆದುಕೊಳ್ಳಲಿದೆ ಎಂದು ಭರವಸೆ ನೀಡಿದರು. ಇನ್ನು ನರ್ಸ್ ಎನ್ಎಚ್ಎಂ ಅಡಿ ಕಾರ್ಯನಿರ್ವಹಿಸುತ್ತಿರುವವರಿಗೆ ಕೃಪಾಂಕ ನೀಡುವ ಮೂಲಕ ಆದ್ಯತೆ ನೀಡಲಾಗುವುದು. ಅಲ್ಲದೆ ಅಂತರ್ಜಿಲ್ಲಾ ವರ್ಗಾವಣೆಗೆ ಒಂದು ಬಾರಿ ಅವಕಾಶವನ್ನು ಕಲ್ಪಿಸುವುದಾಗಿ ಭರವಸೆ ನೀಡಿದರು. ಸಚಿವರು ಪ್ರತಿಭಟನೆ ಕೈಬಿಡುವಂತೆ ಮನವಿ ಮಾಡಿದರು. ಸಚಿವರ ಭರವಸೆ ಹಿನ್ನೆಲೆ ಎನ್ಎಚ್ಎಂ ಶುಶ್ರೂಷಕಿಯರು ತಮ್ಮ ಪ್ರತಿಭಟನೆಯನ್ನ ಹಿಂಪಡೆದಿದ್ದಾರೆ. ಇದು KARUNADA NEWS, ನಿಮಗಾಗಿ ನಿಮ್ಮ ಸೇವೆಗಾಗಿ.
ಸೊ ನಾವೇನು ತುಂಬ ಸಮಯವನ್ನು ಕೇಳಲಿಲ್ಲ, ನಾವು 10ನೇ ತಾರೀಕು ಅಂತಲೇ ಹೇಳಿದ್ವಿ. 10ನೇ ತಾರೀಕಲ್ಲಿ ಬನ್ನಿ ಕೂತ್ಕೊಂಡೆಲ್ಲ ನಮ್ಮ ಕಡೆಯಿಂದ ಸ್ಪಷ್ಟವಾದಂಥ ವಿಷಯಗಳು ನಿಮ್ಮ ಮುಂದೆ ಇಡ್ತೀವಿ. ತದನಂತರ ನೀವು ಅದನ್ನು ನಿಮ್ಮ ಹಂತದಲ್ಲೆಲ್ಲ ಚರ್ಚೆ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ವಿ. ಸೊ ಆದ್ದರಿಂದ ಇಷ್ಟು ನಾನು ನಿಮ್ಮ ಸಂಘದವ್ರಿಗೆ ಹೇಳಿದ್ದೀನಿ. ಈಗ ನನ್ನ ಮನವಿ ನಿಮ್ಮಲ್ಲಿ ಏನಂತ ಹೇಳಿದ್ರೆ, ಈಗ ನೀವು ಹೋರಾಟ ಮಾಡಿದ್ದೀರ, 6 ದಿವಸ ಆಗಿದೆ. ಆ ದಿವಸ ನಿಜವಾಗ್ಲೂ ಕೂಡ ನಿಮ್ಮ ಹೋರಾಟ ನಾನು ಅದಕ್ಕೆ ಶ್ಲಾಘಿಸ್ತೀನಿ. ಇದೇನು ಸುಲಭ ಏನಲ್ಲ, 6 ದಿವಸ ಕೂತ್ಕೊಳ್ಳೋದು ಅದು ಸುಲಭ ಅಲ್ಲ. ಇಡೀ ದಿವಸ ಬೆಳಗ್ಗೆಯಿಂದ ಸಾಯಂಕಾಲ, ಸಾಯಂಕಾಲದಿಂದ ರಾತ್ರಿ, ಇಡೀ ರಾತ್ರಿ ಎಲ್ಲ ಇಲ್ಲೇ ಇದ್ದಾರೆ ಸುಮಾರು ಜನ. ಕೆಲವರು ಮಾತ್ರ ಅಲ್ಲಿ ಇಲ್ಲಿ ಹೋಗಿ ಬರ್ತಾ ಇದ್ದಾರೆ, ಬಹುತೇಕ ಜನ ಎಲ್ಲ ರಾತ್ರಿ ಇಲ್ಲೇ ಉಳ್ಕೊಂಡು. ಸೊ ಇದು ನಿಜವಾಗ್ಲೂ ನಿಮ್ಮ ಒಂದು ಏನು ತೊಂದರೆ ಅನುಭವಿಸ್ತಾ ಇದ್ದೀರಾ, ಅದಕ್ಕೋಸ್ಕರ ನಿಮ್ಮ ಈ ಹೋರಾಟಕ್ಕೆ ಇಷ್ಟೊಂದು ಒಗ್ಗಟ್ಟಿನಿಂದ ಮಾಡಿದ್ದೀರಾ. ಆದ್ದರಿಂದ ನಾನು ಅದನ್ನು ಖಂಡಿತವಾಗಿ ಒಪ್ತೀನಿ. ನೀವು ಒಂದು ದೊಡ್ಡ ಮಟ್ಟದಲ್ಲೇ ಈ ಹೋರಾಟ ಮಾಡಿದ್ದೀರಾ ಮತ್ತು ಒಂದು ಬದ್ಧತೆಯಿಂದಲೇ ಮಾಡಿದ್ದೀರಾ. ಈಗ ಇದನ್ನು ಈ ಯಾವ ರೀತಿಯಾಗಿ ಇದನ್ನು ಒಂದು ನಿಮ್ಮ ಒಂದು ಬೇಡಿಕೆಗಳಿಗೆ ನಾವು ಇತ್ಯರ್ಥಗೊಳಿಸ್ತಕ್ಕಂಥದ್ದಕ್ಕೆ ನಾನು 10ನೇ ತಾರೀಕು ಅಥವಾ 11ನೇ ತಾರೀಕು ಅವ್ರನ್ನ ಕರೆಸಿ ಮಾತಾಡಿ ಇದನ್ನು ನಮ್ಮ ಕಡೆಯಿಂದ ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ತಿಳಿಸ್ತೀನಿ ಅಂತ ಹೇಳಿದ್ದೀನಿ. ಸೊ ನನ್ನ ಮನವಿ ಎಲ್ಲ ಸದಸ್ಯರುಗಳಲ್ಲಿ ಮತ್ತು ಸಂಘದವ್ರಿಗೆ, ನೀವು ಇದನ್ನು ಕಾಲ್ ಆಫ್ ಮಾಡಿ, ಕಾಲ್ ಆಫ್ ಮಾಡಿ ಎಲ್ಲ ಕಡೆ ನಿಮ್ಮ ಆಸ್ಪತ್ರೆಗಳಲ್ಲಿ ಕೆಲಸ ಈಗ ನಾವು ಮಾಡಬೇಕಾಗ್ತದೆ. ಯಾಕಂದರೆ ನಾವು ಇಲ್ಲದೆ ಹೋದರೆ ನಮ್ಮ ಸರ್ವಿಸಸ್ಸು ಕೂಡ ಸೇವೆಗಳೆಲ್ಲ ಈಗ ಸಫರ್ ಆಗ್ತಾ ಉಂಟು. ಸೊ ಅದಕ್ಕೆ ನೀವುಗಳಲ್ಲಿ ವಾಪಸ್ ಹೋಗಿ ಮತ್ತೆ ನಾನು ಕರೆಸ್ತೀನಿ. ಮಾತನಾಡಿದ ನಂತರ ಒಂದು ಏನಾದರೂ ಒಂದು ತೀರ್ಮಾನಕ್ಕೆ ಬರೋಣ, ಒಳ್ಳೆಯ ತೀರ್ಮಾನಕ್ಕೆ ಬರೋಣ. ಒಂದು ಒಳ್ಳೆಯ ತೀರ್ಮಾನ ಮಾಡ್ತಕ್ಕಂಥದ್ದಕ್ಕೆ ನನ್ನ ಕಡೆಯಿಂದನೂ ಕೂಡ ಸಂಪೂರ್ಣವಾಗಿ ನಿಮ್ಮ ಒಂದು ವಿಷಯದ ಬಗ್ಗೆ ನನಗೆ ಅನುಕಂಪನೂ ಇದೆ ಮತ್ತು ನ್ಯಾಯಯುತವಾಗೂ ಇದೆ ಅಂತಲೂ ಹೇಳ್ತಾ ಇದ್ದೀನಿ. ಆದರೆ ಸರ್ಕಾರಕ್ಕೆ ಆರ್ಥಿಕ ಪರಿಸ್ಥಿತಿ ಎಲ್ಲ ನೋಡಿಕೊಂಡು ತೀರ್ಮಾನ ಮಾಡಬೇಕು. ನನಗೆ ಆಸೆ ಇರ್ತದೆ, ಕೊಟ್ಬಿಡೋಣ, ಅಷ್ಟು ಮಾಡಿಬಿಡೋಣ, ಇಷ್ಟು ಮಾಡಿಬಿಡೋಣ ಅಂತ. ಆದರೆ ಅಲ್ಟಿಮೇಟ್ಲಿ ಎಲ್ಲ ಫೈನಾನ್ಷಿಯಲ್ ಕಮಿಟ್ಮೆಂಟ್ ಆಗಬೇಕು ಅದರಲ್ಲಿ. ಮತ್ತು CM ಅವರು ಅಲ್ಟಿಮೇಟ್ಲಿ ನೋಡಿ ಎಷ್ಟು ಹಣಕಾಸಿನ ಲಭ್ಯತೆ, ಅದರ ಏನು, ಅದಕ್ಕೆ ಎಷ್ಟು ನಾವು ನಿಗದಿ ಮಾಡಬೇಕು, ಏನು ಮಾಡಬೇಕು ಎಲ್ಲವನ್ನೂ ನೋಡಬೇಕಾಗ್ತದೆ. ಆ ಕಾರಣದಿಂದ ನೀವು ಸಹಕಾರ ಕೊಟ್ಟು ಈಗ ವಿಡ್ರಾ ಮಾಡಿ ಮತ್ತು ನಾನು ಅವ್ರನ್ನ ಕರೆಸಿ ಮತ್ತೆ 10th 11th ಕರೆಸಿ ಮಾತನಾಡ್ತೀನಿ. ಮಾತನಾಡಿ ತದನಂತರ ಏನಾದರೂ ಒಂದು ಒಳ್ಳೆಯ ತೀರ್ಮಾನಕ್ಕೆ ಬರ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ ಅಂತ ಕೂಡ ನನಗೆ ವಿಶ್ವಾಸ ಕೂಡ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಸೊ ಇಷ್ಟು ಮಾತುಗಳನ್ನು ಹೇಳಿ ನಿಮ್ಮ ಒಂದು ಸಂಘದವರು ಬಹಳ ಪ್ರಾಮಾಣಿಕತೆಯಿಂದ ಹೋರಾಟ ಮಾಡಿದ್ದಾರೆ. ನಾನು ಅದನ್ನು ಕೂಡ ನಿಮ್ಮ ಸಂಘದವರ ಎಲ್ಲ ಮೆಂಬರ್ಸ್ಗೆ ನನ್ನ ಒಂದು ಅಭಿನಂದನೆ. ತಾವು ಚೆನ್ನಾಗಿ ನೇತೃತ್ವ ವಹಿಸಿ ಇದನ್ನು ಮಾಡಿದ್ದೀರಾ. ನೀವು ಈ ನಿಮ್ಮ ಒಂದು ಏನೋ ಒಂದು ಪ್ರಾಮಾಣಿಕತೆ, ಬದ್ಧತೆಗೆ ನನ್ನ ಮೆಚ್ಚುಗೆ ಕೂಡ ಇದೆ ಅಂತ ಹೇಳಿ ಮುಂದೆ ಒಂದು ಒಳ್ಳೆ ತೀರ್ಮಾನ ಬರ್ತಕ್ಕಂಥದ್ದಕ್ಕೆ ನಾವೆಲ್ಲ ಸೇರಿ ಆ ನಿಟ್ಟಿನಲ್ಲಿ ಕೆಲಸ ಮಾಡೋಣ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.